ದಯವಿಟ್ಟು ನಮ್ಮನ್ನ ಬದುಕಲು ಬಿಟ್ಟು ಬಿಡಿ ಅಂತ ಮಾಧ್ಯಮದವರಿಗೆ ಕೈ ಮುಗಿದ ಮನೋರಂಜನ್ ತಂದೆ. ನಿಮ್ಗೆ ಕೈ ಮುಗಿತೀನಿ, ಇಲ್ಲಿಂದ ಹೊರಟು ಹೋಗಿ. ನಿನ್ನೆ ಅವರು ಬಂದಿದ್ರು, ಎಲ್ಲ ಹೇಳಿ ಮುಗಿಸಿದ್ದೇವೆ, ಹೇಳೋದನ್ನೆಲ್ಲ ನಿನ್ನೆಯೇ ಹೇಳಿ ಆಗಿದೆ ಅಂತ ಇದೇ ಸಂದರ್ಭದಲ್ಲಿ ಮನೋರಂಜನ್ ತಂದೆ ಕಿಡಿಕಾರಿದ್ದಾರೆ. ಕೈ ಮುಗಿದು ಬೇಡಿಕೊಂಡ ಮನೋರಂಜನ್ ತಂದೆ ದೇವರಾಜೇಗೌಡ ಮನೆಯಿಂದ ತರಾತುರಿಯಲ್ಲಿ ಹೊರಟು ಹೋದ್ರು. ಇದೇ ಸಂದರ್ಭದಲ್ಲಿ ಸೊ ಮಾಧ್ಯಮದವರನ್ನ ನೋಡಿದ ತಕ್ಷಣ ನಿಮ್ಗೆ ಕೈ ಮುಗಿತೀನಿ, ಇಲ್ಲಿಂದ ಹೊರಟು ಹೋಗಿ, ನಿನ್ನೆನೆ ಹೇಳೋದೆಲ್ಲ ಹೇಳಿದ್ದೀನಿ, ನಿನ್ನೆ ಅವರು ಬಂದಿದ್ರು, ಎಲ್ಲ ಹೇಳಿ ಮುಗಿಸಿದ್ದೇವೆ, ಹೇಳೋದನ್ನೆಲ್ಲ ನಿನ್ನೆಯೇ ಹೇಳಾಗಿದೆ, ಇಲ್ಲಿಂದ ದಯವಿಟ್ಟು ಹೊರಟೋಗಿ ಅಂತ ಕೈ ಮುಗಿದು ಮನೋರಂಜನ್ ತಂದೆ ದೇವರಾಜೇಗೌಡ ಮನವಿಯನ್ನ ಮಾಡಿಕೊಂಡು ಮನೆಯಿಂದ ತರಾತುರಿಯಲ್ಲಿ ಹೊರಟು ಹೋದ್ರು.
ಅಲ್ಲ ಸರ್, ನಿನ್ನೆ ಏನು ಬಂದಿದ್ರಲ್ಲ ಸರ್?
ಕೊಡ್ತಾ ಇದ್ದೀರಾ ಸರ್. ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ದಯವಿಟ್ಟು ಹೋಗ್ಬಿಡಿ.
ಅಲ್ಲ ಅಲ್ಲ ನಿನ್ನೆ ಬಂದಿದ್ರಲ್ಲ ಸರ್?
ದಯವಿಟ್ಟು ಎಲ್ಲ ಮುಗಿದಿದೆ. ದಯವಿಟ್ಟು ಸರ್, ಎಲ್ಲ ಮಿತ್ರರು ನೀವು ನಮ್ಗೆ ಸಹಕಾರ ಸರ್.
ಅಲ್ಲ
ನೀವು ಸುಮ್ಮನೆ ಮಾನಸಿಕವಾಗಿ ನಮಗೆಲ್ಲ ಎಲ್ಲ ಸರ್ ಏನು ಹೇಳಿಲ್ಲ ಸರ್.
ಅಲ್ಲ ನಿನ್ನೆ ಬಂದಿದ್ರಲ್ಲ, ಏನು
ಅವ್ರ ಪಾಡಿಗೆ ಅವ್ರು ಬಂದು ಎಲ್ಲ ಕೂತ್ಕೊಂಡು ಹೋದ್ರು.
ಅಲ್ಲ ಅಲ್ಲ ಕರೆಕ್ಟ್ ಸರ್, ಏನು ಏನು ಕೇಳಿದ್ರು ಏನು?
ನಿಮಗೆ ಕಾಲು ಕಟ್ಕೊಂಡು ದಮ್ಮಯ್ಯ ಸರ್, ಹೋಗ್ಬಿಡಿ ಹೋಗ್ಬಿಡಿ ಸರ್. ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ
ಅಲ್ಲ, ಏನು ಕೇಳಿದ್ರು ಸರ್? ಮನೆ ಮತ್ತೆ
ಸರ್. ದಯವಿಟ್ಟು ಹೋಗಿ ಸರ್. ಯಾಕೆ ಸರ್ ನಮ್ಗೆ ಇಷ್ಟೆಲ್ಲ ನೀವು ತೊಂದರೆ ಕೊಡ್ತಾ ಇದ್ದೀರಾ ಸರ್?
ಅಲ್ಲ ಸರ್, ನಿನ್ನೆ ಏನು ಬಂದಿದ್ರಲ್ಲ ಸರ್?
ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ದಯವಿಟ್ಟು ಹೋಗ್ಬಿಡಿ.
ಅಲ್ಲ ಅಲ್ಲ ನಿನ್ನೆ ಬಂದಿದ್ರಲ್ಲ ಸರ್?
ದಯವಿಟ್ಟು ಎಲ್ಲ ಮುಗಿದಿದೆ. ದಯವಿಟ್ಟು ಸರ್, ಎಲ್ಲ ಮಿತ್ರರು ನೀವು ನಮ್ಗೆ ಸಹಕಾರ ಸರ್. ನೀವು ಸುಮ್ಮನೆ ಮಾನಸಿಕವಾಗಿ ನಮಗೆಲ್ಲ ಎಲ್ಲ ಸರ್ ಏನು ಹೇಳಿಲ್ಲ ಸರ್.
ಅಲ್ಲ, ನಿನ್ನೆ ಬಂದಿದ್ರಲ್ಲ, ಏನು?
ಅವ್ರ ಪಾಡಿಗೆ ಅವ್ರು ಬಂದು ಎಲ್ಲ ಕೂತ್ಕೊಂಡು ಹೋದ್ರು.
ಅಲ್ಲ ಅಲ್ಲ ಕರೆಕ್ಟ್ ಸರ್, ಏನು ಏನು ಕೇಳಿದ್ರು ಏನು?
ನಿಮಗೆ ಕಾಲು ಕಟ್ಕೊಂಡು ದಮ್ಮಯ್ಯ ಸರ್, ಹೋಗ್ಬಿಡಿ ಹೋಗ್ಬಿಡಿ ಸರ್. ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್, ಏನೂ ಇಲ್ಲ
ಅಲ್ಲ, ಏನು ಕೇಳಿದ್ರು ಸರ್? ಮನೆ ಮತ್ತೆ.
ಸರ್. ದಯವಿಟ್ಟು ಹೋಗಿ ಸರ್. ಯಾಕೆ ಸರ್ ನಮ್ಗೆ ಇಷ್ಟೆಲ್ಲ ನೀವು ತೊಂದರೆ ಕೊಡ್ತಾ ಇದ್ದೀರಾ ಸರ್?
ಅಲ್ಲ ಸರ್, ನಿನ್ನೆ ಏನು ಬಂದಿದ್ರಲ್ಲ ಸರ್?
ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ದಯವಿಟ್ಟು ಹೋಗ್ಬಿಡಿ.
ಅಲ್ಲ ಅಲ್ಲ ನಿನ್ನೆ ಬಂದಿದ್ರಲ್ಲ ಸರ್?
ದಯವಿಟ್ಟು ಎಲ್ಲ ಮುಗಿದಿದೆ. ದಯವಿಟ್ಟು ಸರ್, ಎಲ್ಲ ಮಿತ್ರರು ನೀವು ನಮ್ಗೆ ಸಹಕಾರ ಸರ್. ನೀವು ಸುಮ್ಮನೆ ಮಾನಸಿಕವಾಗಿ ನಮಗೆಲ್ಲ ಎಲ್ಲ ಸರ್ ಏನು.
ಅಲ್ಲ, ನಿನ್ನೆ ಬಂದಿದ್ರಲ್ಲ, ಏನು?
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.